ಓ ಯಾಕೆ ಜರ್ಕ್ ಕೊಡ್ದಂಗೆ ಆಗ್ತಾ ಇದೆಯಲ್ಲ ಗಾ ಜಾಕಿ?
ನಾನಂತೂ ಚಿಕ್ಕ ಮಗು ತರ ಸೈಲೆಂಟಾಗಿ ಕೂತ್ಕೊಂಡಿದ್ದೀನಿ.
ಕ್ವಾಲಿಟಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ gopro ದಲ್ಲಿ ರೆಕಾರ್ಡ್ ಮಾಡ್ತಾ ಇರೋದು.
ಚಮಕಾಯಿಸಿ ಚಿಂದಿ ಉಡಾಯಿಸಿ ಏನೋ. ನಮ್ಮ ಬಾಸು ಮುಂದೆಗಡೆ ಇದ್ದಾರೆ ಬಾಸು.
ನಾನು ಹೇಳಿದ್ದೀನಿ ನೀರಂದ್ರೆ ನನಗೆ ಸಖತ್ ಭಯ ಅಂತ.
ಹಿಂಗೆ ಹಿಂಗೆ ಅಲ್ಲಾಡ್ತೈತೆ. ನೀ
ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಇಲ್ಲಿಗೆ ಬಂದಿರೋದು. ಸೊ
ಹಾರ್ಸಿದ್ರೆ ಎಫ್ ಐ ಆರ್ ಅದು ಇದು ಅಂತ ಎಲ್ಲ ಹೇಳಿದ್ರು. ಅಷ್ಟೆಲ್ಲ ಇನ್ನ ನಮ್ಗೆ ಇಪ್ಪತ್ತೊಂದು ಕಿಲೋಮೀಟರ್ ಇದೆ gokarna ಗೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ಗೋವಾ ಗುರು. ಓ ಯಾಕೆ ಜರ್ಕ್ ಕೊಡ್ದಂಗೆ ಆಗ್ತಾ ಇದೆಯಲ್ಲ ಗಾ ಜಾಕಿ? ಯಾಕಪ್ಪ ಹಿಂಗೆಲ್ಲ ನೀನು ಕೈ ಕೊಡ್ಬೇಡ ಮಧ್ಯ ರೋಡಲ್ಲಿ. ಸೊ ನಮ್ಗೆ ಏನಾಗಿದೆ ಅಂದ್ರೆ ಮಿರ್ಜಾನ್ ಫೋರ್ಟ್ ಅಲ್ಲಿ ಡ್ರೋನ್ ಹಾರ್ಸಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ. ಸೊ ಏನಕ್ಕೆ ಕೊಡ್ಲಿಲ್ಲ ಅಂತ ಅಂದ್ರೆ ಅಲ್ಲಿದ್ದ ಲೋಕಲ್ ಹೆಡ್ಸ್ ಏನ್ ಹೇಳಿದ್ರು ಅಂದ್ರೆ ಇಲ್ಲೇ ಹತ್ರದಲ್ಲಿ ನೇವಿದು ಏನೋ ಬೇಸ್ ಕ್ಯಾಂಪ್ ಇದೆ ಅಂತ ಕಾರಣಕ್ಕೋಸ್ಕರ ನಮ್ಗೆ ಡ್ರೋನ್ ಹಾರ್ಸಕ್ ಪರ್ಮಿಷನ್ ಕೊಡ್ಲಿಲ್ಲ ಅಂತ. ಅದು ಆಕ್ಚುಲಿ ಇರೋದು ಕಾರವಾರಲ್ಲಿ. ಸೊ ನಾನು ಲಾಸ್ಟ್ ಟೈಮ್ ಗೋವಾಗ್ ಹೋದಾಗ ನೋಡಿದ್ದೆ, ಕಾರವಾರ ಹತ್ರ ನೇವಿದು ಬೇಸ್ ಕ್ಯಾಂಪ್ ಇರೋದು. ಇಲ್ಲಿಂದ ಅರೌಂಡ್ ಒಂದು ರಫ್ಲಿ ಒಂದು ಫಾರ್ಟಿ ಕಿಲೋಮೀಟರ್ಸ್ ಇದೆ. ಬಟ್ ಅಂದ್ರೂ ಫಾರ್ಟಿ ಕಿಲೋಮೀಟರ್ಸ್ ಹಿಂದೆಯಿಂದಾನೇ ಡ್ರೋನ್ ಎಲ್ಲ ಹಾರ್ಸಕ್ ಪರ್ಮಿಷನ್ ಸಿಗಲ್ಲ. ಹೈವೇ ಇಂದ ಲೆಫ್ಟ್ಗೆ ತಗೊಂಡ್ವಿ. ಏಯ್ಟ್ ಕಿಲೋಮೀಟರ್ಸ್ ಇದೆ ರೋಡ್ ಇನ್ನು. ನಾನು ಅವಾಗ ಅರ್ಧಕ್ಕೆ ನಿಲ್ಲಿಸ್ದೆ ಕತೆನ. ಸೊ ಅದಿರೋದು ಕಾರವಾರದಲ್ಲಿ. ಸೊ ತರ್ಟಿ ಫಾರ್ಟಿ ಕಿಲೋಮೀಟರ್ಸ್ ರೇಡಿಯಸಲ್ಲಿ ಹಾರ್ಸಂಗಿಲ್ಲ, ಹಾರಿಸಿದ್ರೆ ಎಫ್ ಐ ಆರ್ ಅದು ಇದು ಅಂತ ಎಲ್ಲ ಹೇಳಿದ್ರು. ಅಷ್ಟೆಲ್ಲ ರಿಸ್ಕ್ ತಗೊಂಡು ಎಲ್ಲ ಹಾರಿಸ್ಬೇಕು ಅನ್ನೋದು ಯಾಕೆ ಬೇಕು? ನಮ್ಮ ಒಳ್ಳೇದಕ್ಕೇನೆ ಅವ್ರು ಹೇಳಿದ್ದು. ಬಟ್ ಯಾಣದಲ್ಲಿ ಓಕೆ, ಹೆಂಗೋ ಒಂದು ಅವ್ರಿಗೆ ಹೆಂಗೋ ಚಮಕಾಯಿಸಿ ಚಿಂದಿ ಉಡಾಯಿಸಿ ಏನೋ ಒಂದು ಮಾಡಿ ವಿಡಿಯೋ ಮಾಡ್ಕೊಂಡ್ವಿ. ಆಪೋಸಿಟ್ ಸನ್ ಇದೆ. ಸೊ ಸನ್ಸೆಟ್ಗೆ ನಾವು ಬೀಚಲ್ಲಿ ಇರಬೇಕು. ಒಳ್ಳೆ ಟೈಮು, ಆ್ಯಕ್ಚುಲಿ ಒಳ್ಳೆ ಟೈಮ್ ಇದು, ಫೋರ್ ಫಾರ್ಟಿ ಫೈವ್. ನಮ್ಮ ಬಾಸು ಮುಂದೆಗಡೆ ಇದ್ದಾರೆ, ಬಾಸು ಪವರ್ ಸ್ಟಾರು. ಕೆಟ್ಟವರಿಗೂ ಒಳ್ಳೆಯದನ್ನೇ ಬಯಸೋಣ ಅಂತ ಬರೀ ಫಿಲಮಲ್ಲಲ್ಲ, ಅವ್ರಿದ್ದಾಗ್ಲೂ ತೋರಿಸ್ಕೊಟ್ರು. ಇನ್ನೇನು ನಾವು ಓಮ್ beach ಹತ್ರ ಬಂದ್ವಿ. ಯಪ್ಪ, ವಾರದ ಮಧ್ಯಾಹ್ನ ಏನಪ್ಪ ಇಷ್ಟೊಂದು ರಶ್ಶು. ಇನ್ ಶನಿವಾರ ಎಲ್ಲ ಬಂದ್ರೆ ಅಲ್ಲಿವರೆಗೂ ನಿಂತ್ಕೋತಾರೆ ಅನ್ಸುತ್ತೆ. ನನ್ನ ಗಾಡಿ ಏನೋ ಪ್ರಾಬ್ಲಮ್ ಆಗೈತೆ ಸರ್. ಸರ್ ಹಿಂಗ್ ಹಿಂಗೆ ಹಿಂಗೆ ಅಲ್ಲಾಡ್ತೈತೆ. ನೀವು ನಿಮ್ ನೀವು ಹೇಳ್ದಂಗೆನೆ ನಂದ್ರಲ್ಲಿ ಏನಾದ್ರು ಬ್ಲೋ ಕಮ್ಮಿ ಆಗಿರ್ಬೋದಾ? ಅಕ್ಕ ಏನು ಗುದ್ದಕ್ಕೆ ಬರ್ತಾವ ನೀವು?
ಓಮ್ ಬೀಚಿನ ವಾತಾವರಣ ಹೀಗಿದೆ. ಸೊ ಇಲ್ಲಿಗೆ ನಮ್ಮ ಥರ ರೈಡರ್ಸ್ ಬರಂಗಿಲ್ಲ ಕಣ್ರಿ, ಬೇಜಾರಾಗ್ಬಿಡುತ್ತೆ. ಏನಕ್ಕೆ ಅಂದರೆ ಎಲ್ಲೆಲ್ಲಿ ನೋಡಿದ್ರು ಕಪಲ್ಸ್ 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 ಕಪಲ್ಸ್. ನಾವು ಬಂದಿದ್ದೀವಿ ಎಂಜಾಯ್ ಮಾಡೋಣ, ಪೀಸಾಗಿ ಸನ್ಸೆಟ್ ನೋಡೋಣ ಅಂತ ಬಂದಿರೋದು. ಸೊ ಆದರೆ ಒಂದು ಡ್ರೋನ್ ಹಾರಿಸ್ತೀವಿ, ಆಗಲಿಲ್ಲ ಅಂದರೆ ಬ್ಯಾಕ್ ಟು gokarna. gokarna ದಲ್ಲಿ ಇವತ್ತು ನಮ್ಮ ಸ್ಟೇ.
ನಾವು ಬೋಟ್ ರೈಡ್ ಹೋಗೋಣ ಅಂತ
ನಾನು ಹೇಳಿದ್ದೀನಿ ನೀರಂದ್ರೆ ನನಗೆ ಸಖತ್ ಭಯ ಅಂತ. ಅಂದ್ರೂ ಶ್ರೀಧರ್ ಬೈ ಮತ್ತೆ ಪ್ರಶಾಂತ್ ಸರ್ ಒತ್ತಾಯದ ಮೇರೆಗೆ ನಾನು ಬೋಟಿಂಗ್ ಹೋಗ್ತಾ ಇದ್ದೀನಿ.
ತಳ್ಳಬೇಕು, ತಳ್ಳೇ ತಳ್ಳೇಬೇಕು ಅಂತ.
ನನಗೆ ಏನೇ ಆದ್ರೂ ಇವರೇ ಕಾರಣ.
ಸರ್ ಸಾ ಮಧ್ಯದಲ್ಲಿ ಕುತ್ಕೊಂಡ್ಬಿಡ್ತೀನಿ ನಾನು, ನಿಜವಾಗ್ಲೂ ಆಗಲ್ಲ, ಮಧ್ಯದಲ್ಲಿ ಕುತ್ಕೊಂಡ್ಬಿಡ್ತೀನಿ. ಇಲ್ಲಿ ಹಿಂಗೆ ಹಿಂಗೆ ಹೋಯ್ತಾ ವೇವ್ಸ್ ಬರುತ್ತೆ ಅಲ್ವಾ?
ಹ್ಮ್ ಎತ್ತ ಎತ್ತಾಕತ್ತದು ನೀ ಬ
ಮತ್ತೆ ಬೇಡ, ನಾನು ಆ ಕಡೆ ಅಲ್ಲೇ ಹೋಯ್ತೀನಿ, ಸೆಂಟ್ರಿಗೆ ಹೋಯ್ತೀನಿ.
ಎಲ್ಲಿದ್ರು ಹಂಗೇನೆ ಗುರು. ವಿಡಿಯೋ ಕ್ವಾಲಿಟಿ ಹೇಗ್ ಬರುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ gopro ರೆಕಾರ್ಡ್ ಮಾಡ್ತಾ ಇರೋದು.
ನಾನಂತೂ ಆ ಚಿಕ್ಕ ಮಗು ತರ ಸೈಲೆಂಟಾಗಿ ಕೂತ್ಕೊಂಡಿದ್ದೀನಿ. ಸಮುದ್ರದ ಮಧ್ಯೆ ಕರ್ಕೊಂಡು ಹೋಗ್ತಾವ್ರೆ, ನನಗಂತೂ ಏನು ಎತ್ತ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಈ ಸೈಡ್ ನೋಡಿ,
ಸುತ್ತ ಸಮುದ್ರ. One of the scariest vlog ಮಾಡ್ತಾ ಇರೋದು ಇದೆ ನನ್ನ ಜೀವನದಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಅವ್ರಿಗೆ ನೀರ್ ಕಂಡ್ರೆ ಭಯ ಅಂತ.
One of the scariest vlog ಇದು. ಇಲ್ಲೇ ಪಕ್ಕದಲ್ಲೇ ಇದೆ.
ಏಯ್
ಯಾವ್ದು ಅದ್ರಲ್ಲ? ಅಯ್ಯೋ, ಇದ್ರಲ್ಲೇ ಬಾಯಿಗೆ ಬರ್ತಾ ಐತೆ, ಇನ್ನು ಅದ್ರಲ್ಲಿ ಹೋಯ್ ಹೋದೆ ನಾನು. ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ನಾನು vlog ಬೋಟ್ ಹತ್ತಿರೋದು.
ಬರಾಕ್ ಬರ್ತಾ ಇದೆ, ಒಳ್ಳೆ ಎಂಜಾಯ್ಮೆಂಟ್ ನೋಡಿ.
ಮಾತುಗಳೇ ಬರ್ತಾ ಇಲ್ಲ ಗುರು, ಸೀರಿಯಸ್ ಆಗಿ ಮಾತುಗಳೇ ಬರ್ತಾ ಇಲ್ಲ.
Party, you want it, baby. Can't get it. Want to party, you want it. Tell nobody, can't get it. Want to party, you want it, baby. Can't get it. Want to party, you want it. Tell nobody, can't get it. Want to party, you want it, baby. Can't get it. Want to party, you want it. Tell nobody, can't get it. Want to party, you want it, baby.
So ಅಲ್ಲಿಗೆಲ್ಲ ನಾವು ಹೋಗೋದು ಬೇಡ, ಪೀಸ್ ಆಗಿ ಇದೇ ಬೋಟಲ್ಲಿ ಆರಾಮಾಗಿ ಹೋಗೋಣ. ಸೊ ನೋಡ್ತಾ ಇದ್ದೀರಲ್ವಾ, ಇಷ್ಟೆಲ್ಲ ಅಡ್ವೆಂಚರ್ ಮಾಡ್ಕೊಂಡು ನಾನು ಇಲ್ಲಿಗೆ ಬಂದಿದ್ದೀನಿ. ಸೊ ಯಾರ್ಯಾರು ನನ್ನ ಈ ವ್ಲಾಗ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ ನೋಡಿ.
ದಯವಿಟ್ಟು
ಆ್ಯಂಡ್ ಈ vlog ನಿಮ್ಗೋಸ್ಕರ ಮಾಡ್ತಾ ಇರೋದು. ನೀರಂದ್ರೆ ಸಖತ್ ಭಯ ಗುರು, ಸೊ ಅದಕ್ಕೋಸ್ಕರ ಈ ಎಕ್ಸ್ಪೀರಿಯನ್ಸ್ಗೋಸ್ಕರನೇ ಇಲ್ಲಿಗೆ ಬಂದಿರೋದು. ಸೊ ನಾನು ಅವಾಗಲೇ ಹೇಳ್ದಂಗೆ ನಾನು ಮಾತಿಗೆ ನಿಂತ್ಕೋತೀನಿ. ಈ ಕ್ಷಣಕ್ಕೂ ನನ್ಗೆ ಏನೇ ಆದ್ರೂ ಇವರಿಬ್ಬರೇ ಕಾರಣ. ಸೊ ಸೊ ಫೈನಲಿ
ಶುರು ಆಗೋಣ ನೋಡೋಣ ಇರಿ.
ಎಲ್ಲ ಮುಗಿಸಿ ಇವಾಗ ಇಳಿತಾ ಇದ್ದೀವಿ. ಸಖತ್ತಾಗಿತ್ತು ಬೋಟ್ ರೈಡ್ ಮಾತ್ರ. ಎಲ್ಲ ಮುಗಿಸಿ ಇವಾಗ ಇಳಿತಾ ಇದ್ದೀವಿ. ಬೋಟ್ ರೈಡ್ ಮಾತ್ರ ಮಸ್ತಾಗಿತ್ತು ಗುರು. ಏನು ಯಾರ್ಯಾರು ಈ ವ್ಲಾಗ್ನ ನೋಡಿಲ್ಲ, ದಯವಿಟ್ಟು ಆ ಬೋಟ್ ನನ್ನ ವ್ಲಾಗ್ನ ನೋಡಿ, ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ ನಿಮಗೆ. ಇವತ್ತಿನ ಈ vlog ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ ನನ್ನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching ಅಂತ ಹೇಳ್ತಾ ಬಾಯ್ ಬಾಯ್, ಸಿಯಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.